Friends, welcome back to my YouTube channel. ಇವತ್ತು ಎಲ್ಲರಿಗೂ ಒಂದು ಖುಷಿ ವಿಷಯ, ಹಿರಿಯ ನಾಗರಿಕರಿಗೆ ಹೊಸ ಬಂಪರ್ ಸ್ಕೀಮ್ ಅಂತ ರಾಜ್ಯದ ಹಿರಿಯ ನಾಗರಿಕ ಪ್ರತಿ ತಿಂಗಳು 20,000ದ ಹೊಸ ಸ್ಕೀಮ್ ಯಾವ ರೀತಿ ಇರುತ್ತೆ, ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಯಾರ್ಯಾರಿಗೆ ಇದರ ಉಪಯೋಗ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ರಾಜ್ಯದಲ್ಲಿ 60 ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರಿಗೆ ಸ್ಥಿರವಾದ ಮಾಸಿಕ ಆದಾಯವನ್ನು ಒದಗಿಸುವ ಉತ್ತಮ ಯೋಜನೆ ಅಂತ ಹೇಳ್ಬೋದು. Senior Citizen Saving Scheme, SCSS, Senior Citizen Saving Scheme ಎಂದು ಕರೆಯಲ್ಪಡುವ ಈ ಯೋಜನೆಯು ಸರ್ಕಾರದಿಂದ ಅನುಮೋದಿತವಾಗಿದ್ದು, ನಿಮ್ಮ ಹಣವನ್ನು ಸಂಪೂರ್ಣವಾಗಿ ಸುರಕ್ಷಿತವಾಗಿಳ್ಳು, ಅಂದರೆ ಈಗ ದುಡ್ಡಿರುತ್ತೆ ಅಂಥವರು ಸುರಕ್ಷಿತವಾಗಿ ಇಟ್ಕೊಳ್ಳೋಕ್ಕೆ ಜೊತೆಗೆ ಅದ್ರ ಜೊತೆ ಉತ್ತಮ ಬಡ್ಡಿ ದರವನ್ನು ನೀಡುತ್ತದೆ. ಪ್ರಸ್ತುತ ಈ ಯೋಜನೆಯು ವಾರ್ಷಿಕ 8.2% ಬಡ್ಡಿ ದರವನ್ನು ನೀಡುತ್ತದೆ. ಈ ಬಡ್ಡಿಯನ್ನು ಪ್ರತಿ 3 ತಿಂಗಳಿಗೊಮ್ಮೆ, ತ್ರೈಮಾಸಿಕ ಅಂದರೆ 3 ತಿಂಗಳಿಗೊಮ್ಮೆ ನಿಮ್ಮ ಬ್ಯಾಂಕ್ ಖಾತೆಗೆ ಮಾಡಲಾಗುತ್ತದೆ, ಅಂದರೆ ಪಾವತಿಸಲಾಗುತ್ತದೆ ಅಂತ ಹೇಳಲಾಗುತ್ತದೆ. ಸರಾಸರಿ ಲೆಕ್ಕದಂತೆ ಈ ಯೋಜನೆ ಸುಮಾರು 30 ಲಕ್ಷ ಹೂಡಿಕೆ ಮಾಡಿದರೆ ನೀವು ಪ್ರತಿ ತಿಂಗಳು ಸುಮಾರು 20,000ರಷ್ಟು ನಿಗದಿತ ಆದಾಯವನ್ನು ಪಡಿಬೋದು. ನೀವು ಒಬ್ರು ಯಾರ ಹಿರಿಯರ ನಾಗರಿಕರ 60 ವರ್ಷ ಮೇಲ್ಪಟ್ಟವರ ಹೆಸರಲ್ಲಿ 30 ಲಕ್ಷ ಏನಾದರೂ ಇಟ್ಟರೆ, ದುಡ್ಡು ಇಟ್ಟರೆ, ನೀವು ತಿಂಗಳಿಗೆ ಕೂತಲ್ಲೇ ನಿಮಗೆ ಪೆನ್ಷನ್ ಆಧಾರಿತ ರೀತಿಯವಾಗಿ 20,000 ದುಡ್ಡು ನಿಮ್ಮ ಅಕೌಂಟಲ್ಲಿ ಬಂದು ನಿಮ್ಮ ಪ್ರತಿನಿತ್ಯ ಜೀವನದ ಖರ್ಚುಗಳನ್ನು ನಿಭಾಯಿಸ್ಕೋಬೋದು ಅಂತ ಹೇಳಲಾಗ್ತದೆ. ಒಂದು ಈ ಮಾಹಿತಿ ಎಲ್ಲರಿಗೂ ಕೂಡ 50 ವರ್ಷ, 55 ವರ್ಷ ಮೇಲ್ಪಟ್ಟವರು, 60 ವರ್ಷ ವಯೋಮಾನದ ನಿವೃತ್ತಿ ಉದ್ಯೋಗದ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿರುವಂಥವ್ರು ಕನಿಷ್ಠ 1,000ದಿಂದ ಗರಿಷ್ಠ 30 ಲಕ್ಷದವರೆಗೆ ಹೂಡಿಕೆ ಮಾಡಬಹುದು. ಈ ಯೋಜನೆಯು ಪ್ರಮುಖ ಅನುಕೂಲಗಳೇನಾಗ್ತಾವಂದ್ರೆ ಸುರಕ್ಷಿತ, ಸಂಪೂರ್ಣ ಸುರಕ್ಷತೆ. ಇದು ಸರ್ಕಾರದಿಂದ ಗ್ಯಾರಂಟಿ ಹೊಂದಿದ ಯೋಜನೆಯಾಗಿದ್ದು ನಿಮ್ಮ ಹೂಡಿಕೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತದೆ. ನಿಯಮಿತ ಆದಾಯ, ಬಡ್ಡಿಯನ್ನು ಪ್ರತಿ 3 ತಿಂಗಳಿಗೊಮ್ಮೆ ನಿಮ್ಮ ಬ್ಯಾಂಕಿಗೆ ಖಾತೆಗೆ ನೇರ ಜಮಾ ಮಾಡಲಾಗ್ತದೆ. ಇನ್ನು ದೀರ್ಘಾವಧಿ ಲಾಭ ಅಂದ್ರೆ ಯೋಜನೆಯ ಕಾಲಾವಧಿ 5 ವರ್ಷಗಳು, ಆದರೆ ಅವಧಿ ಮುಗಿದ ನಂತರ ಅಗತ್ಯವಿದ್ದರೆ ಅದನ್ನು ಮೊತ್ತದ ಮೂರೊಳಗೆ ವಿಸ್ತರಿಸಬಹುದು ಅಂತ ಹೇಳಲಾಗ್ತದೆ. ಇನ್ನು ಒಂದು ವರ್ಷದ ಹಿಂದೆನೇ ತೆಗೆದುಕೊಂಡ್ರೆ ಯಾವುದೇ ಬಡ್ಡಿ ನೀಡಲಾಗುವುದಿಲ್ಲ. ಈಗ ದುಡ್ಡು ಇಟ್ಟವ್ರ ನೀವು ಒಂದು ವರ್ಷದ ಒಳಗಡೆನೆ ಇದನ್ನು ದುಡ್ಡನ್ನು ವಾಪಸ್ ತೊಗೊಂಡ್ರೆ ಯಾವ ಬಡ್ಡಿನೂ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇನ್ನು 1ರಿಂದ 2 ವರ್ಷ ನಡುವೆ ಹಿಂದೆ ತೆಗೆದುಕೊಂಡ್ರೆ 1.5 ಅಷ್ಟು ಪರ್ಸೆಂಟ್ ದಂಡವನ್ನು ತರಬೇಕಾಗುತ್ತದೆ. 2ರಿಂದ 5 ವರ್ಷ ನಡುವೆ ಹಿಂದೆ ತೆಗೆದುಕೊಂಡ್ರೆ 1% ದಂಡವನ್ನು ತರಬೇಕಾಗುತ್ತದೆ ಅಂತ ಹೇಳ್ತಾರೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಇನ್ನು ನಾಮಿನಿಗೆ ಯಾವ ರೀತಿ ಲಾಭ ಆಗುತ್ತದ ಅಂದ್ರೆ, ಹೂಡಿಕೆದಾರರು ತಮ್ಮ ಕುಟುಂಬದ ಸದಸ್ಯರಲ್ಲಿ ಒಬ್ಬರನ್ನು ನಾಮಿನಿಯಾಗಿ ನಿಗದಿ ಮಾಡಬಹುದು. ಯಾವುದೇ ಅನಾಹುತ ಸಂಭವಿಸಿದ ಸಂದರ್ಭದಲ್ಲಿ ನಾಮಿನಿ ಗೊತ್ತುಪಡಿಸಿದ ವ್ಯಕ್ತಿಗೆ ಹಣವನ್ನು ಹಿಂತಿರುಗಿಸಲಾಗುತ್ತದೆ ಅಂತ ಹೇಳಲಾಗ್ತದೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಹಿರಿಯ ನಾಗರಿಕರಿಗೆ ಹೊಸ ಬಂಪರ್ ಸ್ಕೀಮ್ ಅಂತ ಹೇಳ್ಬೋದು. ಯಾರ ಹತ್ರ ದುಡ್ಡು ಇರುತ್ತಲ್ಲ, ಈ ಥರ ಒಂದು ಪೋಸ್ಟ್ ಆಫೀಸ್ ಅಥವಾ ಯಾವುದೇ ಒಂದು, ಈಗ ನಾನು ಯಾವ್ಯಾವ ವಿಧಾನದಲ್ಲಿ ಅನ್ನೋದು, ಯಾವ ರೀತಿ ದುಡ್ಡನ್ನು ಎಲ್ಲಿ ಇಡ್ಬೋದು ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ಇಲ್ಲಿ ತೋರಿಸ್ತೀನಿ. ಆ ಪ್ರಕಾರ ನೀವು ಆ ಬ್ಯಾಂಕ್ಗಳಲ್ಲಿ ಇಟ್ಟರೆ ನಿಮಗೆ ಪ್ರಯೋಜನ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಲಾಗ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.